ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ವಿಶೇಷ ಮತ್ತು ವಿಭಿನ್ನ ಹಾಗೂ ದೇಶ ಪ್ರೇಮದ ಬಗ್ಗೆ ಶುಭೋದಯ ಬರೆದಿದ್ದೇನೆ. ಇವತ್ತೊಂದೇ ದಿನಾಂಕ ಹದಿಮೂರು ಜುಲೈ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಮ್ಮಲ್ಲಿ ತುಂಬಾ ಜನ ಹಿರಿಯರು ಅಥವಾ ಅನುಭವಿಗಳು ಹೇಳುವ ಮಾತೇನಪ್ಪಾ ಅಂದ್ರೆ, ನಮ್ಮ ಉಳಿವು ಮತ್ತು ವಿನಾಶ ದೇವರ ಕೈಯಲ್ಲಿದೆ ಎಂದು. ಆದರೆ ನನಗೆ ಅನಿಸುತ್ತೆ, ಇತ್ತೀಚೆಗೆ ಬದಲಾವಣೆ ಆಗುತ್ತಿರುವ ರಾಜಕೀಯದಲ್ಲಿ ನೋಡ್ತಾ ಇದ್ರೆ, ನನ್ನ ಅನುಭವದ ಪ್ರಕಾರ ಅದಕ್ಕೂ ಮೊದಲು ನಮ್ಮ ನಮ್ಮ ಕುಟುಂಬದವರ ಮತ್ತು ಇತರೆ ಜವಾಬ್ದಾರಿ ಇರುವ ವ್ಯಕ್ತಿಗಳ ಕೈಯಲ್ಲಿ ನಮ್ಮ ಉಳಿವು ಮತ್ತು ವಿನಾಶ ಇದೆ ಅಂತ ನಾನು ಹೇಳ್ತೇನೆ. ಅದೇಗೆ ಸಾಧ್ಯ ಅಂತೀರಾ? ಒಂದು ಉದಾಹರಣೆ ಹೇಳ್ತೇನೆ. ಅದೇನಪ್ಪ ಅಂದ್ರೆ, ತನ್ ಪರಿವಾರದಲ್ಲಿ ತಂದೆ, ಮನೆಯಲ್ಲಿ ತಾಯಿ, ಸಮಾಜದಲ್ಲಿ ಗುರು, ದೇಶದಲ್ಲಿ ಮೊದಲು ರಾಜರು ಆಳ್ತಾ ಇದ್ರು, ಈಗ ರಾಜಕೀಯ ವ್ಯಕ್ತಿಗಳಿದ್ದಾರೆ. ಹಾಗೆ ಇವರೆಲ್ಲರೂ ಸಾಮಾನ್ಯ ವ್ಯಕ್ತಿಗಳಲ್ಲ. ತಂದೆ ತಾಯಿ ಹೇಗೆ ಮಕ್ಕಳ ಭವಿಷ್ಯಕ್ಕಾಗಿ ಏನೆಲ್ಲ ಶ್ರಮ ಪಡ್ತಾರೆ, ಹಾಗೇನೆ ಸಮಾಜದಲ್ಲಿರುವ ಗುರು ತನ್ನ ಶಿಷ್ಯನ ಉಳಿವಿಗಾಗಿ ಮತ್ತು ಏಳಿಗೆಗಾಗಿ ಏನೆಲ್ಲ ಕಷ್ಟಪಡ್ತಾರೆ, ಹಾಗೇನೆ ರಾಜಕೀಯದ ರಾಜಕೀಯದಲ್ಲಿರುವ ಕೆಲವು ಸ್ವಾರ್ಥಿ ರಾಜಕಾರಣಿಗಳು ದೇಶ ಪ್ರೇಮಕ್ಕಾಗಿ ಮತ್ತು ದೇಶ ಉಳಿವಿಗಾಗಿ ಅವರು ಹೋರಾಡಬೇಕೆ ಹೊರತು ಸ್ವಾರ್ಥಿಗಳಾಗಿ ದುಡ್ಡು ಮಾಡಿ ಅವರು ದೇಶವನ್ನು ಹಾಳು ಮಾಡಬಾರದು ಎನ್ನುವುದು ನನ್ನ ಒಂದು ಮನವಿ ಅವರಿಗೆ. ಏನಂತೀರ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.